ಸೊ ಬಿಗ್ ಬಾಸ್ನ ಒಂದು ಪ್ರೋಮೋವನ್ನು ನೋಡಿದ್ದಾರೆ ವಿಜಯ ರಾಘವೇಂದ್ರ, ಬಹಳನೇ ಖುಷಿ ಪಟ್ಟಿದ್ದಾರೆ. ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ವಿಜಯ ರಾಘವೇಂದ್ರ ಬಹಳಷ್ಟು ಅವರು ಸೀಸನ್ 1ರಲ್ಲಿ ಇದ್ರಲ್ಲ, ಅವರು ದೊಡ್ಡ ಅಭಿಮಾನಿ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ. ಬಿಗ್ ಬಾಸ್ನ ಖಂಡಿತ ಅವರು ನೋಡೇ ನೋಡ್ತಾರೆ. ಸುದೀಪ್ ಸರ್ ಅವರು ಈ ಬಾರಿ ಅಂದರೆ ಸೀಸನ್ 12ಕ್ಕೂ ಕೂಡ ಅವರೇ ಹೋಸ್ಟ್ ಆಗಿರ್ತಾರೆ. ಕಾಗೆ ಮತ್ತು ನರಿಯ ಕಥೆನ ವಿವರಿಸ್ತಾರಲ್ಲ, ಅದೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಮತ್ತು ಒಂದು ಟ್ವಿಸ್ಟ್ ಆಗಿರ್ಬೋದು, ಈ ರೀತಿ ಮುಂಚೆಗಿಂತ ಬಹಳ ಚೆನ್ನಾಗಿರುತ್ತೆ, ವಿಭಿನ್ನವಾಗಿರುತ್ತೆ, ನೀವು ಅಂದುಕೊಳ್ಳೋಕ್ಕಿಂತ ನೆಕ್ಸ್ಟ್ ಲೆವೆಲ್ ಇರುತ್ತೆ ಅಂತ ಕೂಡ ಸುದೀಪ್ ಸರ್ ಅವರು ವಿವರಿಸ್ತಾರೆ. ಎಲ್ಲ ಪ್ರೋಮೋ ಕೂಡ ವೈರಲ್ ಆಯಿತು. ಸುದೀಪ್ ಸರ್ಗೆ ಬಹಳನೇ ಖುಷಿ ಆಗೋಯ್ತು. ತುಂಬ ಚೆನ್ನಾಗಿರುವಂಥ ಒಂದು ಶೋ ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಮಿಸ್ ಮಾಡೋದು ಎಲ್ಲರೂ ಕೂಡ 28ನೇ ತಾರೀಕು ಗ್ರ್ಯಾಂಡ್ ಓಪನಿಂಗನ್ನು ನೋಡಿದ್ರೆ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿ ಮೂಡಿ ಬರೋದು ಗ್ಯಾರಂಟಿ. ಸೊ ನೀವು ಕೂಡ ನೋಡ್ತೀರಾ, ವಿಜಯ ರಾಘವೇಂದ್ರ ಅವರು ಖಂಡಿತವಾಗಿಯೂ ಕೂಡ ನೋಡ್ತಾರೆ ಅಂತ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಇದನ್ನು ನೋಡೋಕ್ಕೆ. ಮತ್ತೆ ಸುದೀಪ್ ಅವರ ಎಂಟ್ರಿಯನ್ನು ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಮೂಡಿ ಬರೋದು ಗ್ಯಾರಂಟಿ. ಎಲ್ಲ ಕಡೆ ಅಷ್ಟೇ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ ಸಂಜೆ 9:30ರಿಂದ ಬಿಗ್ ಬಾಸ್ ಸ್ಟಾರ್ಟ್ ಆಗೋದು. 6 ಗಂಟೆಗೆ 28ನೇ ತಾರೀಕು ಗ್ರ್ಯಾಂಡ್ ಓಪನಿಂಗ್ ಆಗುತ್ತೆ. 2 ದಿವಸ ಕಂಪ್ಲೀಟಾಗಿ ಯಾವೆಲ್ಲ ಕಂಟೆಸ್ಟೆಂಟ್ಸ್ಗಳು ಬರ್ತಿಲ್ಲ ನೋಡ್ಬೋದು.